ಅಸ್ಸಲಾಮು ಅಲೈಕುಂ. ನಮ್ಮ ಇಂದಿನ ಈ ಆಳವಾದ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು Quran ಇನ ಒಂದು ಆಯತ್ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಸೂರತ್ ಅಲ್ ಬಕರಾದ ಎರಡು ನೂರ ನಲವತ್ತೊಂದನೇ ಆಯತ್. ನಮ್ಮ ಮುಂದಿರೋ ಆಕರ ಆಕ್ಚುಲಿ ಈ ಒಂದೇ ಒಂದು ಆಯತ್ನ ಹನ್ನೊಂದು ಹಂತದ ವಿವರವಾದ ವಿಶ್ಲೇಷಣೆ. ನಮ್ಮ ಉದ್ದೇಶ ಕೇವಲ ಇದರ ಅರ್ಥ ತಿಳ್ಕೊಳ್ಳೋದು ಮಾತ್ರ ಅಲ್ಲ, ಬದಲಾಗಿ ವಿಚ್ಛೇದನದಂತಹ ಒಂದು ಸೂಕ್ಷ್ಮ ವಿಷಯದಲ್ಲಿ ಇಸ್ಲಾಂ ಹೇಗೆ ನ್ಯಾಯ, ಕರುಣೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಮಹಿಳೆಯ ಘನತೆಯನ್ನ ಎತ್ತಿ ಹಿಡಿಯುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋದು. ಮೊದಲು ಆ ಆಯತ್ನ ಸರಳ ಕನ್ನಡ ಅನುವಾದವನ್ನು ಒಮ್ಮೆ ನೋಡೋಣ. ವಿಚ್ಛೇದಿತ ಮಹಿಳೆಯರಿಗೆ ಸರಿಯಾದ ರೀತಿಯಲ್ಲಿ, ಅಂದ್ರೆ ಮಾರೂಫ್ ಪ್ರಕಾರ ಜೀವನೋಪಯೋಗಿ ಸಹಾಯ ನೀಡಬೇಕು. ಇದು ತಕ್ವ, ಅಂದ್ರೆ ದೇವಭೀತಿ ಹೊಂದಿರೋರ ಮೇಲೆ ಕಡ್ಡಾಯವಾದ ಹಕ್ಕು. ಸರಿ, ಹಾಗಿದ್ರೆ ಬನ್ನಿ ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ಯಾವುದೇ ಒಂದು ಕಾನೂನನ್ನ ಅರ್ಥ ಮಾಡಿಕೊಳ್ಳೋದು ಮೊದಲು ಅದು ಯಾಕೆ ಬಂತು ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಅಲ್ವಾ? ಈ ಆಯತ್ ಇಳಿದು ಬಂದ ಕಾಲದ ಪರಿಸ್ಥಿತಿ ಹೇಗಿತ್ತು? ಇಸ್ಲಾಂಗಿಂತ ಮುಂಚೆ ಮಹಿಳೆಯರ ಸ್ಥಿತಿ ಹೇಗಿತ್ತು?
ಈ ಒಂದು ಕುತೂಹಲಕಾರಿ ವಿಷಯ ಇದೆ ಗೊತ್ತಾ? ನಾವು ಇವತ್ತು ಹಕ್ಕುಗಳು, ಭದ್ರತೆ ಈ ಮಾತುಗಳನ್ನ ಬಹಳ ಸುಲಭವಾಗಿ ಬಳಸ್ತೀವಿ. ಆದ್ರೆ ಈ ಆಯತ್ ಬರೋ ಮುಂಚೆ, ಅಂದ್ರೆ ಜಾಹಿಲಿಯತ್ ಕಾಲದಲ್ಲಿ, ಹೌದು, ಆ ಕಾಲದಲ್ಲಿ ವಿಚ್ಛೇದಿತ ಮಹಿಳೆಗೆ ಈ ಯಾವ ಪದಗಳಿಗೂ ಜಾಗ ಇರಲಿಲ್ಲ.
ಅಜ್ಞಾನದ ಕಾಲದಲ್ಲಿ.
ಮದುವೆ ಮುರಿದುಬಿಟ್ಟ ತಕ್ಷಣ ಆಕೆಯನ್ನ ಸಂಪೂರ್ಣವಾಗಿ ಕೈಬಿಡಲಾಗುತ್ತಿತ್ತು.
ಓ, ಅಂದ್ರೆ ಯಾವುದೇ ಆರ್ಥಿಕ ಸಪೋರ್ಟ್ ಇರ್ತಿರ್ಲಿಲ್ಲ.
ಆರ್ಥಿಕವಾಗ್ಲಿ ಸಾಮಾಜಿಕವಾಗ್ಲಿ ಯಾವುದೇ ಭದ್ರತೆ ಇರಲಿಲ್ಲ. ಅವಳ ಜೀವನ ಅಕ್ಷರಶಃ ಬೀದಿಗೆ ಬೀಳುತ್ತಿತ್ತು.
ಅಂದ್ರೆ ಸಂಬಂಧ ಮುಗಿದ ತಕ್ಷಣ ಅವರ ಜವಾಬ್ದಾರಿ ಪೂರ್ತಿ ಮುಗಿತು ಅಂತಾನ.
ಖಂಡಿತ. ಆದ್ರೆ ಇಸ್ಲಾಂ ಆ ಪದ್ಧತಿಯನ್ನ ಸಂಪೂರ್ಣವಾಗಿ ಬದಲಾಯಿಸ್ತು. ನಮ್ಮ ಮುಂದಿರೋ ಗಾಪ್ಕರದಲ್ಲಿ ಬಹಳ ಸುಂದರವಾಗಿ ಹೇಳಿದ ಹಾಗೆ ಇಸ್ಲಾಂ ಒಂದು ಕ್ರಾಂತಿಕಾರಕ ಸಂದೇಶ ಕೊಡುತ್ತು. ವಿಚ್ಛೇದನ ಸಂಬಂಧವನ್ನು ಮುಗಿಸಬಹುದು, ಆದರೆ ಮಾನವೀಯ ಜವಾಬ್ದಾರಿಯನ್ನ ಮುಗಿಸೋದಿಲ್ಲ. ಈ ಆಯಟ್ ಕೇವಲ ಒಂದು ನಿಯಮವಾಗಿ ಬರಲಿಲ್ಲ, ಅದೊಂದು ಸಾಮಾಜಿಕ ಕ್ರಾಂತಿಯಾಗಿ ಬಂತು.
ಈ ಹಿನ್ನೆಲೆಯನ್ನ ತಿಳಿದಾಗ ಆಯತ್ನಲ್ಲಿರೋ ಒಂದೊಂದು ಪದಕ್ಕೂ ಎಷ್ಟು ತೂಕ ಇದೆ ಅಂತ ಗೊತ್ತಾಗತ್ತೆ. ನಮ್ಮ ಆಕರ ಪದಗಳ ವಿಶ್ಲೇಷಣೆಯಿಂದ ಶುರುವಾಗತ್ತೆ. ಮೊದಲ ಪದ ಲಿಲ್ ಮುತಲ್ಲಿಕಾತ್, ಅಂದ್ರೆ ವಿಚ್ಛೇದಿತ ಮಹಿಳೆಯರಿಗೆ. ಇಲ್ಲಿ ವಿಚ್ಛೇದಿತ ಮಹಿಳೆಯರು ಅಂದ್ರೆ ಯಾರಾದರೂ ನಿರ್ದಿಷ್ಟ ಗುಂಪಿಗೆ ಸೀಮಿತನಾ?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಕೆಲವರು ಇದರಲ್ಲಿ ಲೋಪ ಹುಡುಕಬಹುದು, ಆದ್ರೆ Quran ಆ ಅವಕಾಶವನ್ನೇ ಕೊಡಲ್ಲ. ಲಿಲ್ ಮುತಲ್ಲಿಕಾತ್ ಅನ್ನೋ ಪದದ ಅರ್ಥನೇ ಎಲ್ಲಾ ವಿಚ್ಛೇದಿತ ಮಹಿಳೆಯರಿಗೆ ಅಂತ.
ಓ, ಅಂದ್ರೆ ಯಾವುದೇ ವರ್ಗಭೇದವಿಲ್ಲದೆ.
ಖಂಡಿತ. ಇದರಲ್ಲಿ ಯಾವುದೇ ಷರತ್ತುಗಳಿಲ್ಲ, ವಿನಾಯಿತಿಗಳಿಲ್ಲ. ಇದೊಂದು ಸಾರ್ವತ್ರಿಕ ನಿಯಮ.
ಸರಿ, ಹಾಗಾದ್ರೆ ಆ ಹಕ್ಕು ಏನು ಅಂತ ನೋಡೋಣ.
ಆಯತ್ನಲ್ಲಿ ಮತ ಅನ್ನೋ ಪದ ಇದೆ. ಮತ ಅಂದ ತಕ್ಷಣ ನಮಗೆಲ್ಲ ದುಡ್ಡು ನೆನಪಾಗುತ್ತೆ, ಒಂದು ರೀತಿ ಪರಿಹಾರ ಧನ ಅಂತ. ಆದರೆ ಸಂಬಂಧ ಮುರಿಯುವಾಗ ದುಡ್ಡು ಮಾತ್ರನ ಎಲ್ಲವನ್ನು ಸರಿ ಮಾಡೋದು? ಆಕರ ಇದನ್ನ ಹೇಗೆ ನೋಡುತ್ತೆ?
ಆಕ್ಚುಲಿ ಇದ್ರಲ್ಲಿ ಬೇರೆ ಆಯಾಮಗಳ ಮೇಲೆ. ಮತ ಅನ್ನೋದು ಬಹಳ ವಿಸ್ತಾರವಾದ ಪರಿಕಲ್ಪನೆ. ಇದ್ರಲ್ಲಿ ಖಂಡಿತ ಆರ್ಥಿಕ ಸಹಾಯ ಇದೆ, ಬಟ್ಟೆ, ದೈನಂದಿನ ಖರ್ಚು, ಅವಳು ಹೊಸ ಜೀವನ ಶುರು ಮಾಡೋಕೆ ಬೇಕಾದ ವಸ್ತುಗಳು. ಆದ್ರೆ ನಮ್ಮ ಆಕರ ಒತ್ತಿ ಹೇಳೋ ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಗೌರವಯುತ ವಿದಾಯವನ್ನ ಒಳಗೊಂಡಿದೆ.
ಗೌರವಯುತ ವಿದಾಯ ಅಂದ್ರೆ?
ಅಂದ್ರೆ ಸಂಬಂಧ ಮುರಿಯುವಾಗ ಅವಳ ಭಾವನೆಗಳಿಗೆ, ಅವಳ ಹೃದಯಕ್ಕೆ ಗಾಯ ಆಗದಂತೆ ನೋಡ್ಕೊಳ್ಳೋದು. ಕಹಿ ಇಲ್ಲದೆ ಬೇರ್ಪಡೋದು ಕೂಡ ಈ ಮತಾಣ ಒಂದು ಭಾಗ. ಇದು ಕೇವಲ ಹಣದ ವ್ಯವಹಾರ ಅಲ್ಲ, ಇದು ಮಾನವೀಯತೆಯ ವ್ಯವಹಾರ.
ಇದು ಕೇಳೋಕೆ ಬಹಳ ಆದರ್ಶಪ್ರಾಯವಾಗಿದೆ. ಆದರೆ ಮುಂದಿನ ಪದ ಬಿಲ್ ಮಅರೂಫ್, ಸರಿಯಾದ ರೀತಿಯಲ್ಲಿ. ಇದು ಸ್ವಲ್ಪ ವ್ಯಕ್ತಿನಿಷ್ಠವಾಗಿ ಕಾಣಿಸುತ್ತಲ್ವಾ? ಯಾಕಂದ್ರೆ ಸರಿ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರ್ಬೋದಲ್ಲ. ಯಾರು ನಿರ್ಧರಿಸ್ತಾರೆ ಯಾವುದು ಮಾರೂಫ್ ಅಂತ?
ಹ್ಮ್ ಒಳ್ಳೆ ಪ್ರಶ್ನೆ. ಬಿಲ್ ಮರೂಫ್ ಅನ್ನೋದು ಇಸ್ಲಾಮಿಕ್ ನ್ಯಾಯಶಾಸ್ತ್ರದ ಒಂದು ಸುಂದರವಾದ ಕಾನ್ಸೆಪ್ಟ್. ಇದು ಕಠಿಣವಾದ ಅಂಕಿಸಂಖ್ಯೆಯ ನಿಯಮವನ್ನ ಕೊಡಲ್ಲ. ಬದಲಾಗಿ ಇದು ಸಮತೋಲನ, ಕರುಣೆ, ನ್ಯಾಯವನ್ನ ಸೂಚಿಸುತ್ತೆ. ಅಂದ್ರೆ ನೀಡೋ ಸಹಾಯದಲ್ಲಿ ಕಂಜೂಸ್ತನನೂ ಇರಬಾರ್ದು ಅಥವಾ ಅನಗತ್ಯ ಆಡಂಬರನೂ ಇರಬಾರ್ದು.
ಗಂಡನ ಆರ್ಥಿಕ ಸ್ಥಿತಿ ನೋಡ್ಕೊಂಡುಂಟು.
ಹೌದು, ಗಂಡನ ಆರ್ಥಿಕ ಸ್ಥಿತಿ, ಮಹಿಳೆಯ ಅಗತ್ಯಗಳು ಮತ್ತೆ ಆ ಕಾಲದ ಮತ್ತು ಸಮಾಜದ ನ್ಯಾಯಸಮ್ಮತ ಪದ್ಧತಿಗಳು ಎಲ್ಲವನ್ನೂ ನೋಡಬೇಕು.
ಅಂದ್ರೆ ಒಬ್ಬ ಕೋಟ್ಯಾಧಿಪತಿ ಬರೀ ಹತ್ತು ಸಾವಿರ ಕೊಟ್ಟು ನನ್ನ ಕರ್ತವ್ಯ ಮುಗೀತು ಅನ್ನೋಕ್ಕಾಗಲ್ಲ.
ಆಗಲ್ಲ.
ಹಾಗೆ ಒಬ್ಬ ಸಾಮಾನ್ಯ ಆದಾಯದ ವ್ಯಕ್ತಿ ಶಕ್ತಿ ಮೀರಿ ಸಾಲ ಮಾಡಿ ಕೊಡ್ಬೇಕಂತಾನೂ ಇಲ್ಲ.
ನಿಖರವಾಗಿ. ಅದೇ ಮಾರೂಫಿನ ಸೌಂದರ್ಯ. ಅದು ಸಂದರ್ಭಕ್ಕೆ ತಕ್ಕಂತೆ ಹೊಂದಿಕೊಳ್ಳುತ್ತೆ. ಆದರೆ ಅದರ ಮೂಲತತ್ವ ಯಾವಾಗಲೂ ನ್ಯಾಯ ಮತ್ತೆ ಕರುಣೆ.
ಈಗ ಬರೋಣ ಆಕರದಲ್ಲಿ ಪದೇ ಪದೇ ಒತ್ತಿ ಹೇಳಿರುವ ಒಂದು ಪದಕ್ಕೆ, ಹಕ್ಕನ್ ಅಂದ್ರೆ ಹಕ್ಕು. ಇದು ದಯೆಯಲ್ಲ, ಉಪಕಾರವಲ್ಲ, ಇದು ಹಕ್ಕು. ಈ ಒಂದು ಪದ ಇಡೀ ಆಯತ್ನ ದೃಷ್ಟಿಕೋನವನ್ನೇ ಬದಲಾಯಿಸುತ್ತೆ ಅನ್ಸುತ್ತೆ ನನಗೆ.
ಖಂಡಿತ. ಇಲ್ಲಿ ಒಂದು ಸಣ್ಣ ಪದ ಇಡೀ ಮನಸ್ಥಿತಿಯನ್ನೇ ಬದಲಾಯಿಸುತ್ತೆ, ಹಕ್ಕು. ಹದ್ನಾಲ್ಕು ನೂರು ವರ್ಷಗಳ ಹಿಂದೆ ಮಹಿಳೆಯನ್ನ ಒಂದು ಹೊರೆ ಅಂತ ನೋಡ್ತಿದ್ದ ಸಮಾಜದಲ್ಲಿ Quran ಹೇಳುತ್ತೆ, ಈ ಸಹಾಯ ಭಿಕ್ಷೆಯಲ್ಲ, ಅನುಕಂಪವಲ್ಲ, ಇದು ಅವಳ ಹಕ್ಕು.
ಅಂದ್ರೆ ಅವಳು ತಲೆ ಬಗ್ಗಿಸಿ ತಗೊಳ್ಬೇಕಾಗಿಲ್ಲ?
ಇಲ್ಲ, ತಲೆ ಎತ್ತಿ ಸ್ವೀಕರಿಸಬಹುದು. ಇದು ಆರ್ಥಿಕ ಭದ್ರತೆಗಿಂತ ಹೆಚ್ಚಾಗಿ ಆತ್ಮಗೌರವದ ಭದ್ರತೆ. ಯಾರೋ ಮಾಡಿದ ಉಪಕಾರಕ್ಕೆ ಜೀವನ ಪೂರ್ತಿ ಕೃತಜ್ಞತೆಯ ಭಾರದಲ್ಲಿ ಬದುಕಬೇಕಾಗಿಲ್ಲ. ಇದು ಅವಳ ಘನತೆಯನ್ನ ಎತ್ತಿ ಹಿಡಿಯೋ ಘೋಷಣೆ.
ಅದ್ಭುತ.
ಮತ್ತು ಈ ಹಕ್ಕನ್ನ ಯಾರು ಪಾಲಿಸಬೇಕು ಅಂತ ಹೇಳುವಾಗ ಆಯತ್ನ ಕೊನೆಯಲ್ಲಿ ಅಲ್ ಮುತ್ತಕೀನ್, ತಕ್ವಾ ಉಳ್ಳವರ ಮೇಲೆ ಕಡ್ಡಾಯ ಅಂತ ಹೇಳಲಾಗಿದೆ. ಇಲ್ಲಿ ಕಾನೂನು ಪಾಲಿಸುವವರ ಮೇಲೆ ಅಂತ ಹೇಳಿಲ್ಲ, ತಕ್ವಾ ಉಳ್ಳವರ ಮೇಲೆ ಅಂತ ಯಾಕೆ ಹೇಳಲಾಗಿದೆ?
ಆ ಇದು ಒಂದು ಪ್ರಮುಖ ಪ್ರಶ್ನೆಯನ್ನ ಹುಟ್ಟಾಕುತ್ತೆ. ಈ ನಿಯಮವನ್ನ ತಕ್ವಾ ಜೊತೆ ಯಾಕೆ ಜೋಡಿಸಲಾಗಿದೆ? ಯಾಕಂದ್ರೆ ಕೇವಲ ಕಾನೂನಿನ ಭಯದಿಂದ ಜನರು ನಿಯಮ ಪಾಲಿಸ್ಬೋದು, ಆದ್ರೆ ಅದ್ರಲ್ಲಿ ಕರುಣೆ, ಪ್ರಾಮಾಣಿಕತೆ ಇರ್ಬೇಕಂತಿಲ್ಲ. ವಿಚ್ಛೇದನದಂತಹ ಸೂಕ್ಷ್ಮ ಸಂದರ್ಭಗಳಲ್ಲಿ ಕಾಗದದ ಮೇಲಿನ ಲೆಕ್ಕಾಚಾರ ಮೀರಿ ನ್ಯಾಯ ಕೊಡೋಕ್ಕಾಗೋದು ಯಾರು ಅಲ್ಲಾಹನನ್ನ ನೋಡ್ತಿದ್ದಾನೆ ಅನ್ನೋ ಪ್ರಜ್ಞೆ ಇರುತ್ತೋ ಅವ್ರಿಗ್ ಮಾತ್ರ.
ಅಂದ್ರೆ ಇದು ಅವರ ನಂಬಿಕೆಯ ಪರೀಕ್ಷೆ.
ಹೌದು, ಇದು ಕೇವಲ ಸಾಮಾಜಿಕ ಕಾನೂನಲ್ಲ, ಇದು ವ್ಯಕ್ತಿಯ ಆಧ್ಯಾತ್ಮಿಕತೆಯ ಒಂದು ನಿಜವಾದ ಪರೀಕ್ಷೆ.
ಸರಿ, ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯಿಂದ ಇಂದಿನ ನಮ್ಮ ಜೀವನಕ್ಕೆ, ನಮ್ಮ ಸಮಾಜಕ್ಕೆ ಯಾವ ಮುಖ್ಯವಾದ ಸಂದೇಶಗಳು ಸಿಗ್ತವೆ?
ನಮ್ಮ ಆಕರ ಬಹಳ ಸ್ಪಷ್ಟವಾಗಿ ಮೂರು ಪ್ರಮುಖ ಸಂದೇಶಗಳನ್ನ ಗುರುತಿಸುತ್ತೆ. ಮೊದಲನೇದು, ವಿಚ್ಛೇದನ ಅಂದ್ರೆ ಶತ್ರುತ್ವ ಅಲ್ಲ. ಸಂಬಂಧ ಮುಗಿಬೋದು, ಆದ್ರೆ ಪರಸ್ಪರ ಗೌರವ, ಮಾನವೀಯತೆ ಮುಂದುವರಿಯಬೇಕು.
ಒಟ್ಟಿಗೆ ಬದುಕೋಕೆ ಆಗದಿದ್ರೂ ಶತ್ರುಗಳಾಗಿ ಬೇರ್ಪಡಬೇಕಿಲ್ಲ.
ಹೌದು. ಎರಡನೇದಾಗಿ, ಮಹಿಳೆಯನ್ನ ಅವಮಾನಿಸೋದು ಅಥವಾ ಅವಳ ಮೇಲೆ ಕಳಂಕ ಹೊರಿಸೋ ಸಂಸ್ಕೃತಿ ಇಸ್ಲಾಮಿನಲ್ಲಿ ಇಲ್ಲ. ದುರದೃಷ್ಟವಶಾತ್ ಕೆಲವು ಸಮಾಜಗಳಲ್ಲಿ ಇದು ಕಾಣುತ್ತೆ, ಆದ್ರೆ ಅದು ಇಸ್ಲಾಮಿನ ಬೋಧನೆಗೆ ವಿರುದ್ಧವಾದದ್ದು.
ಮತ್ತು ಮೂರನೆಯದು?
ನಾನು ಬಿಟ್ಟೆ ಅಂದ ತಕ್ಷಣ ಜವಾಬ್ದಾರಿ ಮುಗಿಯಲ್ಲ, ಮಾನವೀಯ ಜವಾಬ್ದಾರಿಗಳು ಮುಂದುವರಿಯುತ್ತೆ.
ನೀವು ಸಮಾಜದ ಬಗ್ಗೆ ಹೇಳಿದ್ರಿ. ಇದು ಬರೀ ಗಂಡನ ಜವಾಬ್ದಾರಿನಾ ಅಥವಾ ಕುಟುಂಬ ಮತ್ತು ಸಮಾಜಕ್ಕೂ ಏನಾದರೂ ಪಾತ್ರ ಇದೆಯಾ?
ಖಂಡಿತವಾಗಿಯೂ ಇದೆ. ಇದು ಕೇವಲ ಇಬ್ಬರು ವ್ಯಕ್ತಿಗಳ ನಡುವಿನ ವಿಷಯವಾಗಿ ಉಳಿಯಲ್ಲ. ಮೊದಲ ಜವಾಬ್ದಾರಿ ಗಂಡನ ಮೇಲಿರುತ್ತೆ. ಆತ ಮತ ಕೊಡ್ಬೇಕು. ಆದ್ರೆ ಅಲ್ಲಿಗೆ ಕಥೆ ಮುಗಿಯಲ್ಲ. ಕುಟುಂಬದವರಿಗೂ ಜವಾಬ್ದಾರಿ ಇದೆ. ಅವರು ಆಕೆಯನ್ನ ಒಂಟಿಯಾಗಿ ಬಿಡಬಾರ್ದು, ಭಾವನಾತ್ಮಕ ಬೆಂಬಲ ಕೊಡ್ಬೇಕು.
ಸಮಾಜದ ಪಾತ್ರದ ಬಗ್ಗೆ ಏನ್ ಹೇಳ್ಬೋದು? ಇವತ್ತಿನ ಕಾಲದಲ್ಲಿ ವಿಚ್ಛೇದಿತ ಮಹಿಳೆಯನ್ನ ನೋಡೋ ದೃಷ್ಟಿ.
ಸಮಾಜದ ಪಾತ್ರ ಬಹಳ ದೊಡ್ಡದು. ಸಮಾಜವು ವಿಚ್ಛೇದಿತಿಯನ್ನ ಒಬ್ಬ ಅಪರಾಧಿಯಂತೆ ಅಥವಾ ಕಳಂಕಿತಳಂತೆ ನೋಡಬಾರ್ದು. ಅವಳ ಬಗ್ಗೆ ಇಲ್ಲಸಲ್ಲದ ಮಾತಾಡೋದು, ಅವಳ ಚಾರಿತ್ರ್ಯದ ಬಗ್ಗೆ ಅನುಮಾನ ಪಡೋದು, ಇವೆಲ್ಲವೂ ಈ ಆಯತ್ನ ಆತ್ಮಕ್ಕೆ ವಿರುದ್ಧವಾದದ್ದು. ಸಮಾಜ ಆಕೆಗೆ ಒಂದು ಸುರಕ್ಷಿತ ಮತ್ತು ಗೌರವಯುತ ವಾತಾವರಣ ಕೊಡ್ಬೇಕು.
ಇದೊಂದು ಸಾಮೂಹಿಕ ಜವಾಬ್ದಾರಿ ಅಂತಾಯ್ತು.
ಹೌದು.
ನಮ್ಮ ಆಕರದಲ್ಲಿ ಒಂದು ಬಹಳ ಭಾವನಾತ್ಮಕವಾದ ದೃಶ್ಯ ಇದೆ. ಒಬ್ಬ ಮಹಿಳೆಯ ಮದುವೆ ಮುರಿದಿದೆ, ಆದರೆ ಆಕೆಯ ಆತ್ಮವಿಶ್ವಾಸ ಮುರಿಯಬಾರದು. ಮತ್ತು ಆ ದುರ್ಬಲ ಕ್ಷಣದಲ್ಲಿ Quran ಅವಳ ಬೆನ್ನಿಗೆ ನಿಂತು ನಿನಗೆ ಹಕ್ಕು ಇದೆ ಅಂತ ಹೇಳುತ್ತೆ. ಇದು ಬಹಳ ಶಕ್ತಿಯುತವಾದ ಚಿತ್ರಣ.
ಹೌದು, ಮತ್ತು ಇದರ ಆಧ್ಯಾತ್ಮಿಕ ಸಂಪರ್ಕನೂ ಅಷ್ಟೇ ಆಳವಾಗಿದೆ. ವಿಚ್ಛೇದನದ ಸಮಯದಲ್ಲಿ ಒಬ್ಬ ವ್ಯಕ್ತಿ ತೋರ್ಸೋ ನಡವಳಿಕೆ ಅದು ಅವನ ಅಖ್ಲಾಕ್ ಅಂದ್ರೆ ಚಾರಿತ್ರವನ್ನ ಪ್ರತಿಬಿಂಬಿಸುತ್ತೆ.
ಸಂಬಂಧ ಚೆನ್ನಾಗಿರುವಾಗ ಎಲ್ಲಾನೂ ಚೆನ್ನಾಗಿರ್ತಾರೆ.
ವ್ಯಕ್ತಿ ಹೇಗೆ ವರ್ತಿಸ್ತಾನೆ ಅನ್ನೋದು ಅವನ ನಿಜವಾದ ಗುಣ ತೋರ್ಸುತ್ತೆ.
ಈ ನಡವಳಿಕೆಯನ್ನ ಖಿಯಾಮತ್ ದಿನ, ಅಂದ್ರೆ ನ್ಯಾಯ ತೀರ್ಪಿನ ದಿನ ತೂಕ ಮಾಡಲಾಗುತ್ತೆ. ಇಲ್ಲಿ ನ್ಯಾಯವಾಗಿ ಕರುಣೆಯಿಂದ ವರ್ತಿಸೋನು ಅಲ್ಲಾಹನ ಬಳಿ ನ್ಯಾಯ ಮತ್ತು ಕರುಣೆಯನ್ನ ಪಡೀತಾನೆ.
ಆಖರದಲ್ಲಿ ನಾಲ್ಕು ವಿಧದ ಬಿಡುಗಡೆ ಅನ್ನೋ ಒಂದು ಪರಿಕಲ್ಪನೆ ಇದೆ. ಇದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ಇದು ಕೇವಲ ಆರ್ಥಿಕ ಸಹಾಯವನ್ನ ಮೀರಿ ಒಂದು ಸಂಪೂರ್ಣ ಪುನಶ್ಚೇತನದ ಚೌಕಟ್ಟನ್ನ ಕೊಡೋ ಹಾಗಿದೆ.
ಖಂಡಿತ, ಇದು ಈ ಚರ್ಚೆಗೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ. ಈ ಆಯಾತ್ ಸರಿಯಾಗಿ ಪಾಲಿಸಿದಾಗ ಮಹಿಳೆಗೆ ನಾಲ್ಕು ರೀತಿಯ ಮಾನಸಿಕ ಮತ್ತು ಸಾಮಾಜಿಕ ಸರಪಳಿಗಳಿಂದ ಬಿಡುಗಡೆ ಕೊಡುತ್ತೆ.
ಒಂದು ನಿಮಿಷ, ಇದನ್ನ ಒಂದೊಂದಾಗಿ ನೋಡೋಣ. ಮೊದಲನೇದು ಯಾವುದು?
ಮೊದಲನೇದು ಅವಮಾನದಿಂದ ಗೌರವದ ಕಡೆಗೆ ಬಿಡುಗಡೆ. ಸಮಾಜ ಅವಳನ್ನ ಅವಮಾನದಿಂದ ನೋಡಬಹುದು, ಆದ್ರೆ Quran ಹಕ್ಕು ಕೊಟ್ಟು ಅವಳ ಗೌರವವನ್ನ ಎತ್ತಿ ಹಿಡಿಯುತ್ತೆ.
ಸರಿ, ಎರಡನೇದು ಆರ್ಥಿಕ ಭಯ. ಇದು ಸಹಜ.
ಹೌದು, ಎರಡನೇದು ಆರ್ಥಿಕ ಭಯದಿಂದ ಸಹಾಯದ ಕಡೆಗೆ ಬಿಡುಗಡೆ. ಮತಾಅ್ ಅವಳಿಗೆ ತಕ್ಷಣದ ಭದ್ರತೆ ಕೊಡುತ್ತೆ. ಮೂರನೇದು ಒಂಟಿತನದಿಂದ ಬೆಂಬಲದ ಕಡೆಗೆ ಬಿಡುಗಡೆ. ಕುಟುಂಬ ಮತ್ತು ಸಮಾಜ ತಮ್ಮ ಜವಾಬ್ದಾರಿ ನಿಭಾಯಿಸಿದ್ರೆ ಅವಳು ಒಂಟಿ ಅಂತ ಭಾವಿಸಲ್ಲ.
ಮತ್ತು ನಾಲ್ಕನೇದು ಬಹಳ ಮುಖ್ಯ ಅನ್ಸತ್ತೆ, ಅಪರಾಧಿ ಭಾವನೆ.
ನಿಖರವಾಗಿ. ನಾಲ್ಕನೇದು ಅಪರಾಧಿ ಭಾವನೆಯಿಂದ ನ್ಯಾಯದ ಕಡೆಗೆ ಬಿಡುಗಡೆ. ಅನೇಕ ಬಾರಿ ಸಂಬಂಧ ಮುರ್ದಾಗ ಮಹಿಳೆಯೇ ತನ್ನನ್ನು ದೂಷಿಸ್ಕೊಳ್ತಾಳೆ. ಆದ್ರೆ Quran ಇದನ್ನ ಹಕ್ಕು ಅಂತ ಹೇಳಿ, ಇದು ನಿನ್ನ ತಪ್ಪಲ್ಲ, ನಿನಗೆ ನ್ಯಾಯ ಸಿಗ್ಲೇಬೇಕು ಅನ್ನೋ ಸಂದೇಶ ಕೊಡುತ್ತೆ.
ಅಂದ್ರೆ ಇದು ದುಡ್ಡು ಕೊಟ್ಟು ಜವಾಬ್ದಾರಿ ಮುಖ್ಯ ಅನ್ನೋ ನಿಯಮ ಅಲ್ಲ.
ಖಂಡಿತ ಅಲ್ಲ. ಅವಮಾನ, ಭಯ, ಒಂಟಿತನ ಮತ್ತು ಅಪರಾಧಿ ಭಾವನೆ, ಈ ನಾಲ್ಕು ಮಾನಸಿಕ ಸರಪಳಿಗಳಿಂದ ಅವಳನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಲಾಗ್ತಿದೆ.
ಹಾಗಾದ್ರೆ ಇವತ್ತಿನ ಚರ್ಚೆಯ ಸಾರಾಂಶ ಏನಂದ್ರೆ, ಸೂರತ್ ಅಲ್ ಬಕರಾದ ಎರಡ್ನೂರ ನಲವತ್ತೊಂದನೇ ಆಯತ್ ಕೇವಲ ಒಂದು ಕಾನೂನಿನ ಸಾಲು ಅಲ್ಲ. ಇದು ವಿಚ್ಛೇದಿತ ಮಹಿಳೆಯ ಹಕ್ಕು, ಗೌರವ ಮತ್ತು ಭದ್ರತೆಯನ್ನ ಖಚಿತಪಡಿಸೋ ಒಂದು ಸಮಗ್ರ ನೈತಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಚೌಕಟ್ಟು.
ಹೌದು, ಇದು ನ್ಯಾಯ, ಕರುಣೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ತಕ್ವಾವನ್ನ ಆಧರಿಸಿದೆ. ಆಕರ ಒಂದು ದುವಾ ಅಂದ್ರೆ ಪ್ರಾರ್ಥನೆಯೊಂದಿಗೆ ಕೊನೆಗೊಳ್ಳುತ್ತೆ. ಅದು ನಮ್ಮೆಲ್ಲರ ಚಿಂತನೆಗೆ ಒಂದು ಪ್ರೇರಣೆಯಾಗಬಹುದು. ಆ ದುವಾ ಹೀಗಿದೆ: ಯಾ ಅಲ್ಲಾ, ನಮ್ಮ ಸಂಬಂಧಗಳು ಮುರಿದರೂ ನಮ್ಮ ಅಖ್ಲಾಕ್ ಅಂದ್ರೆ ನೈತಿಕತೆ ಮುರಿಯದಂತೆ ಕಾಪಾಡು.
ಇದು ಬಹಳ ಆಳವಾದ ಪ್ರಾರ್ಥನೆ.
ಹೌದು, ಮತ್ತು ಇದು ನಮ್ಮನ್ನ ಯೋಚಿಸುವಂತೆ ಮಾಡುತ್ತೆ. ಒಂದು ಸಮಾಜದ ಯಶಸ್ಸನ್ನ ಎಷ್ಟು ಮದುವೆಗಳು ಉಳಿದುಕೊಂಡಿದವೆ ಅನ್ನೋದ್ರ ಮೇಲೆ ಮಾತ್ರ ಅಳಿಬೇಕಾ, ಅಥವಾ ಸಂಬಂಧಗಳು ಮುರಿದಾಗ ನಾವು ಪರಸ್ಪರ ಎಷ್ಟು ನ್ಯಾಯ, ಕರುಣೆ ಮತ್ತು ಘನತೆಯನ್ನ ತೋರಿಸ್ತೀವಿ ಅನ್ನೋದ್ರ ಮೇಲೆ ಅಳಿಬೇಕಾ?
ಈ ಆಯತ್ ಎರಡನೇದಕ್ಕೆ ಹೆಚ್ಚು ಒತ್ತು ಕೊಡುತ್ತೆ ಅಲ್ವಾ?
ಖಂಡಿತ. ಸಂಬಂಧಗಳನ್ನ ಉಳಿಸ್ಕೊಳ್ಳೋದು ಮುಖ್ಯ, ಆದ್ರೆ ಅವು ಮುರಿದಾಗ ಮಾನವೀಯತೆಯನ್ನ ಉಳಿಸ್ಕೊಳ್ಳೋದು ಅದಕ್ಕಿಂತಲೂ ಮುಖ್ಯ.
ಆ ಸುಂದರವಾದ ಮತ್ತು ಅರ್ಥಗರ್ಭಿತ ಪ್ರಾರ್ಥನೆಯೊಂದಿಗೆ ನಾವು ಈ ಚರ್ಚೆಯನ್ನು ಮುಗಿಸೋಣ. ಯಾ ಅಲ್ಲಾ, ನ್ಯಾಯವಾಗಿ ನಡೆದುಕೊಳ್ಳುವ ತಕ್ವಾದ ಹೃದಯವನ್ನು ನಮಗೆ ನೀಡು.
ಆಮೀನ್.
ಕೆಲ್ಸಕ್ಕೆ, ಅಂದ್ರೆ ದಾವಾ ಕಾರ್ಯಕ್ಕೆ ಕೇಳುಗರು ಯಾವುದೇ ಒತ್ತಾಯ ಇಲ್ಲದೆ ಒಂದು ಐದು ಅಥವಾ ಹತ್ತು ರೂಪಾಯಿಯಷ್ಟು ಸಣ್ಣ ದಾನ, ಅಂದ್ರೆ ಸದಕಾ ನೀಡಿ ಪ್ರೋತ್ಸಾಹಿಸಬಹುದು. ಒಟ್ಟಿನಲ್ಲಿ ಈ ಡಾಕ್ಯುಮೆಂಟ್ Quran ಸಂದೇಶವನ್ನು ಪ್ರತಿಯೊಬ್ಬ ಕನ್ನಡಿಗನಿಗೂ ಸರಳವಾಗಿ ತಲುಪಿಸುವ ಒಂದು ಸ್ಪಷ್ಟವಾದ ಮಾರ್ಗಸೂಚಿಯಾಗಿದೆ.